ನಮ್ಮಲ್ಲಿ ಎರಡು ಥರ ತಳಿ ಇದೆ. ಒಂದು NAARI SUVARNA ಅಂತ, ಇನ್ನೊಂದು ನಾಟಿ ಕುರಿ. ಅಂದರೆ ನಮ್ಮ ಈ ಹಳ್ಳಿ ಕಡೆ ಏನು ಸಿಗುತ್ತೋ SIRA KURI. ಒಂದು ವರ್ಷಕ್ಕೆ ನಮಗೆ 4 ಮರಿ ಸಿಗುತ್ತೆ.
ಒಂದು ಕುರಿಯಿಂದ?
ಹೌದು, ನಾನು ರೇಷ್ಮೆ ನೋಡ್ಕೋತೀನಿ, ನಮ್ಮ ಅಪ್ಪ ಅಮ್ಮ ಇದು ನೋಡ್ಕೋತಾರೆ. ಹಂಗೆ ಅಲ್ಲಿ ಫ್ರೀ ಆಗಿದ್ದಾಗ ಇಲ್ಲಿ ಬಂದು ಕೆಲಸ ಮಾಡ್ತೀನಿ ನಾನು.
ಸರ್ ನಮಸ್ಕಾರ.
ನಮಸ್ತೆ, ಹೇಳಿ ಸರ್.
ಸರ್, ನೀವು ಏನೋ ನಿಮ್ಮದು ಯಥೇಚ್ಛವಾಗಿ ರೇಷ್ಮೆ ಬೆಳೀತಾ ಇದ್ದೀರಾ, ಅಡಿಕೆ ಎಲ್ಲ ತೋಟ ಎಲ್ಲ ಇದೆ.
ಹಾಂ
ಸೊ ಅದ್ರ ಜೊತೆ ಕುರಿ ಶೆಡ್ ಮಾಡಿದ್ದೀರಾ.
ಹಾಂ,
ಸೊ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ, ಹಾಗೆ ಫಸ್ಟು ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ.
ನಮಸ್ತೆ, ನನ್ನ ಹೆಸರು ಮಂಜುನಾಥ್ ಅಂತೇಳಿ. ನಮ್ಮದು ಶಿರಾ ತಾಲೂಕು, ತುಮಕೂರು ಡಿಸ್ಟಿಕ್ಕು. ನಿಮಗೆ ಎಕ್ಸಾಕ್ಟ್ ಅಂದರೆ ಶಿರಾದಿಂದ ಒಂದು 25 ಕಿಲೋಮೀಟ್ರ್ ರೇಂಜ್, ಒಂದು ಅರೌಂಡ್ ಸರೌಂಡಿಂಗಲ್ಲಿ ನಾವಿದ್ದೀವಿ. ನಮ್ಮದು ಮೇಯ್ನ್ ಕಸುಬು ಬಂದು ರೇಷ್ಮೆ.
ರೇಷ್ಮೆ.
ಹಾಂ, ಉಪಕಸುಬಾಗಿ ನಾವು ಕುರಿಗಳನ್ನ ಸಾಕ್ತಾಯಿದ್ವಿ. ಯಾಕಪ್ಪ ನಾವೀಗ ಸಾಕ್ತಿದ್ದೀವಿ ಅಂದರೆ, ಈಗ ರೇಷ್ಮೆ ಎಲ್ಲ ಕಾಲಕ್ಕೂ ನಿಮಗೆ ಬೆಳೆಗಳು ಬರೋಲ್ಲ. ಬೇಸಿಗೆ ಟೈಮಲ್ಲೆಲ್ಲ ಭಾಳಷ್ಟು ಕಷ್ಟ ಬರುತ್ತೆ. ಅಂದರೆ ಬೆಳೆಗಳು ಹಾಳಾಗಟ್ಟು ಆ ಥರದ್ದೆಲ್ಲ ಪ್ರೋಸೆಸ್ ಜಾಸ್ತಿ ಇರುತ್ತೆ.
ಹೌದು
ಹಾಗಾಗಿ ನಾವು ಉಪಕಸಬಾಗಿ ಏನಾದರೂ ಇಟ್ಕೊಂಡಿದ್ರೆ ಆ ಟೈಮಲ್ಲಿ ನಮಗೆ ಫೈನಾನ್ಷಿಯಲಿ ಭಾಳ ತೊಂದರೆ ಆಗುತ್ತೆ.
ಹೌದು.
ಅದಕ್ಕೋಸ್ಕರ ನಾವು ಉಪಕಸಬಾಗಿ ಕುರಿಗಳನ್ನ ಸಾಕ್ತಾಯಿದ್ದೀವಿ. ಈಗ ನಮ್ಮ ಹತ್ರ ಒಂದು 100 ಕುರಿಗಳಿದೆ. ಸುಮಾರು ಒಂದು 2-3 ವರ್ಷ ಆಯಿತು ನಾವು ಇದು ಸ್ಟಾರ್ಟ್ ಮಾಡಿ. ಈ ಕುರಿ ಶೆಡ್ ಅಳತೆ ಬಂದು 30 ಫೀಟ್ ಅಗಲ ಇದೆ, 20 ಫೀಟ್ ಉದ್ದ ಇದೆ.
ಓಕೆ ಓಕೆ.
ಇದ್ರ ಖರ್ಚು ಬಂದು ಸರ್ ಅರೌಂಡಿಂಗ್ 3 to 3.5 100 ಕುರಿ ಪ್ರೆಸೆಂಟ್ ಸಾಕಿದ್ದೀವಿ. ಈಗ ನಮ್ಮ ಹತ್ರನೇ ಒಂದಷ್ಟು ನಾವು ಮುಂಚೆನೇ ಮರಿ ಮಾಡ್ಕೊಂಡಿದ್ವಿ. ಒಂದು 10 ಮರಿಗಳಿದ್ವು, ಅದ್ರ ಜೊತೆಗೆ ಒಂದಷ್ಟು ಮರಿಗಳು ತಗೊಂಡು ಈಗ ಮೇಂಟೈನ್ ಮಾಡ್ತಾಯಿದ್ವಿ. ಅದಕ್ಕೆ ಫೀಡಿಂಗ್ ಏನೇನು ಕೊಡ್ತೀವಪ್ಪ ಅಂತಂದರೆ, ನಮ್ಮಲ್ಲಿ ರೇಷ್ಮೆ ಸೊಪ್ಪು ಹೆಚ್ಚಾಗುತ್ತೆ ಆಗಾಗ.
ಹೌದು, ಕಾಣ್ತಾ ಇದೆ ಇಲ್ಲಿ.
ಹಾಂ, ಅದು ಒಂದಷ್ಟು ಹೆಚ್ಚಾಗಿದ್ದು ಅದು ತುಂಬ ಅತಿಯಾಗಿ ಕೊಡಬಾರ್ದು. ಅತಿಯಾಗಿ ಕೊಟ್ಟರೆ ಏನಾಗುತ್ತೆ ಅಂದರೆ ಜಾಸ್ತಿ ಪ್ರೋಟೀನ್, ಅದು ಆ್ಯಕ್ಚುಲಿ ಹೈ ಪ್ರೋಟೀನ್.
ಹೌದು ಹೌದು.
ಅದು ಕೊಟ್ಟಾಗ ಏನಾಗುತ್ತೆ, ಕುರಿಗಳು ಉಚ್ಕೊಳ್ಳೋದು ಈ ಥರದ್ದೆಲ್ಲ ಮಾಡ್ಕೊಳತ್ತೆ. ಸೊ ಅದನ್ನು ಈಗ ನಾವು ಸೀಮೆ ಸಜ್ಜೆ ಅಂತೀವಿ.
ಹಾಂ ಹೌದು.
ಸೀಮೆ ಸಜ್ಜೆ ಜೊತೆಗೆ ಇದನ್ನು ಮಿಕ್ಸಪ್ ಆಗಿ ಕೊಡ್ತಾ ಹೋಗ್ತೀವಿ. ಸರ್, ನಮ್ಮಲ್ಲಿ ಎರಡು ಥರ ತಳಿ ಇದೆ. ಒಂದು NAARI SUVARNA ಅಂತ, ಇನ್ನೊಂದು ನಾಟಿ ಕುರಿ. ಅಂದರೆ ನಮ್ಮ ಈ ಹಳ್ಳಿ ಕಡೆ ಏನು ಸಿಗುತ್ತೋ ಈ ಭಾಗದಲ್ಲಿ ಸಿಗುತ್ತಲ್ಲ ಆ ಭಾಗದ ಕುರಿ. ಇದು ಸ್ಪೆಷಲ್. ಹಾಂ ಹೌದು, SIRA KURI. ಇದು NAARI SUVARNA. ಅದು ಆ ಕಡೆ ಮರಿ ಇರೋದು ಪಟ್ಲಿ ಮರಿಗಳು. ಅದರಲ್ಲೂ ಕೂಡ ನಾರಿ ಸುವರ್ಣನೂ ಇದೆ. ಯಾಕಂದರೆ ನಮಗೆ ಕ್ರಾಸ್ ಮಾಡಲಿಕ್ಕೆ ಬೇಕಲ್ವಾ, ಅದಕ್ಕೆ ನಾವು ತಂದಿಟ್ಕೊಂಡಿದ್ವಿ. ನಾವು ವರ್ಷಕ್ಕೆ 3 ಬ್ಯಾಚು ಕುರಿ ತೊಗೊಂಬರ್ತೀನಿ ಹೊರಗಡೆಯಿಂದ. ಒಂದು 50 ಕುರಿ ತೊಗೊಂಬರ್ತೀವಿ. 50 ಕುರಿ ತೊಗೊಂಬಂದು ಒಂದು 2.5 ತಿಂಗಳು ಅಥವಾ 3 ತಿಂಗಳು ಮೇಯಿಸ್ಬಿಟ್ಟು ಇಲ್ಲೇ ಶಿರಾದಲ್ಲಿ ನಾವು ಸೇಲ್ ಮಾಡ್ತೀವಿ.
ಮಾರ್ಕೆಟಲ್ಲಿ.
ಇದು ಮೂಲ ಉದ್ದೇಶ. ಈ ಶೆಡ್ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಈಗ ಈ ಗೊಲ್ಲ ಸಮುದಾಯ ಏನಾಗುತ್ತೆ ಅಂದರೆ, ಯಾವಾಗ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕುರಿ ಕಾಯ್ಕೊಂಡೆ ಓಡಾಡೋಕ್ಕಾಗಲ್ಲ.
ಹೌದು,
ಅವ್ರಿಗೆ ಓಡಾಡ್ತಾರೆ, ಯಾಕಂದರೆ ಅವ್ರ ಸಮುದಾಯದವರು ಅದನ್ನೇ ಕಸಬು ಮಾಡ್ಕೊಂಬಂದಿದ್ದಾರೆ, ಓಡಾಡ್ತಾರೆ.
ಹಿಂದಿನ ಕಾಲದಿಂದ.
ಹಾಂ ಹೌದೌದು. ನಾವು ಒಕ್ಲಿಗರು ಏನು ಮಾಡೋಕ್ಕಾಗ್ತದೆ ಅಂದರೆ, ಈಗ ನಾವು ಬೇರೆ ಕೆಲಸಗಳು ಮಾಡ್ತಾ ಇರ್ತೀವಿ ಹೊಲದಲ್ಲಿ, ನಾವು ಈ ಕುರಿ ಹಿಂದೆ ಓಡಾಡೋಕ್ಕಾಗಲ್ಲ. ಹಾಗಾಗಿ ಏನು ಮಾಡ್ತೀವಿ, ಶೆಡ್ ರೂಪ ಮಾಡ್ಕೊಂಡು ಶೆಡ್ ಥರ ಮಾಡ್ಕೊಂಡು ಇದರಲ್ಲಿ ನಮಗೇನಿಲ್ಲ, ಬೆಳಿಗ್ಗೆ ಒಂದು ಫೀಡಿಂಗು ಕಡಲೆಬೇಳೆ ಏನಾದರೂ ಕೊಡ್ತೀವಿ, ಮಧ್ಯಾಹ್ನ ಒಂದಷ್ಟು ಸೆಪೆ ಕೊಡ್ತೀವಿ, ಸಾಯಂಕಾಲ ಇದು ಸೈಡ್ ಸೊಪ್ಪು ಬರುತ್ತಲ್ಲ ಅದು ಕೊಡ್ತೀವಿ. 3 ಫೀಡಿಂಗ್ ಕೊಡ್ತೀವಿ ನಾವು. ಜೊತೆಗೆ ಒಂದಷ್ಟು ಅಲ್ಜೋಳ ಮತ್ತು ಒಂದಷ್ಟು ಬೂಸ ಅಂತ ಸಿಗುತ್ತೆ ಹೊರಗಡೆ ಶಿರಾದಲ್ಲಿ, ಆ ಬೂಸ ತೊಗೊಂಬಂದು ಹಾಕ್ತೀವಿ.
ಈಗ ನಮಗೆ ಇದೇನು ತುಂಬ ಹೊರೆ ಅನ್ನಿಸ್ತಾ ಇಲ್ಲ, ಕೆಲಸ ಮಾಡೋದು ತುಂಬ ಈಸಿ ಅನ್ನಿಸ್ತಾ ಇದೆ. ಯಾವಾಗಲೂ ಆವಾಗ ಗ್ಯಾಪಲ್ಲಿ ಗ್ಯಾಪಲ್ಲಿ ಕೆಲಸ ಮಾಡ್ಕೊಂಡು ಹೊರಟ್ಬಿಡ್ತೀವಿ.
ಪಾರ್ಟ್ ಟೈಮ್
ನಮ್ಗೆ ಇದರಿಂದಲೂ ಲಾಭ ಇದೆ, ನಮ್ಗೆ ಅದರಿಂದಲೂ ಲಾಭ ಇದೆ. ಹೆಚ್ಚಿನ ಕಮ್ಮಿ ಅದರಲ್ಲಿ ಇರೋದು. ಇನ್ ಕೇಸ್ ಕೈ ಕೊಟ್ಟಾಗ ಇಲ್ಲಿ ನಾವು ಬರ್ತೀವಿ, ಕೈ ಕೊಡಲ್ಲ.
ಈಗಂತೂ ಕೈ ಕೊಡಲ್ಲ ಈಗ.
ಇದು ಯಾವಾಗಲೂ ಪರ್ಮನೆಂಟ್ ಇದ್ದಂಗೆ ನಮಗೆ. ಆ್ಯಕ್ಚುಲಿ ಈಗ ಇತ್ತೀಚೆಗೆ ನಾವು ರೇಷ್ಮೆ ಬೆಳೆ ಹೋಗ್ತಿರೋದ್ರಿಂದ ಇದ್ರ ಮೇಲೆ ಜಾಸ್ತಿ ನಾವು ಫೋಕಸ್ ಮಾಡ್ತಾ ಇದ್ವಿ.
ಹಾಂ ಹಾಂ,
ಯಾಕಂದರೆ ಈ ಟೈಮಲ್ಲಿ ನಮಗೆ ಈ ವೆದರ್ ಡಿಫ್ರೆನ್ಸ್ ಆಗ್ತಾ ಇದೆ ರೇಷ್ಮೆಲೆಲ್ಲ.
ಹೌದು.
ಸೊ ಹೆಚ್ಚು ಲಾಭ ಸಿಗಲ್ಲ ನಮಗಲ್ಲಿ. ಸೊ ಆವಾಗ ನಾವು ಇದನ್ನು ತುಂಬ ಫೋಕಸ್ ಮಾಡ್ತೀವಿ, ಅದನ್ನು ಸ್ವಲ್ಪ ಕಡಿಮೆ ಮಾಡ್ತೀವಿ. ಹಾಗಾಗಿ ಬೆಟ್ರು. ಮತ್ತು ಎಲ್ಲೂ ಹೊರಗಡೆ ಹೋಗೋದಿಲ್ಲ, ಮನೆ ಹತ್ರ ಇದ್ರೂ ಅವಾಗ ಅವಾಗ ಬಂದು ನೋಡ್ಕೊಂಡು ಹೋದ್ರು ಸಾಕು.
ಈ ಶೆಡ್ಡು ಮಾಡಿದ್ರಲ್ಲ, ಸೊ ಗೌರ್ಮೆಂಟ್ ಕಡೆಯಿಂದ ನಿಮ್ಗೆ ಏನಾದ್ರು ಸಬ್ಸಿಡಿ ಸಿಕ್ಕಿದೆ, ಸಿಗುತ್ತಾ ಹೆಂಗೆ ಅದು?
ಹ್ಞೂ, ಸಬ್ಸಿಡಿ ಕೊಡ್ತೀವಿ ಅಂತ ಹೇಳ್ತಾರೆ, ಕೊಡಲ್ಲ. ಒಂದಷ್ಟು ಜನಕ್ಕೆ ಸಿಕ್ಕುತ್ತೆ, ಅದು ತುಂಬ ಬಲವಾದ ಕೈಗಳು ಇರ್ತದೆ. ಅವರು ಏನೇನು ಗೊತ್ತಿದೆಯಲ್ಲ ನಿಮಗೆ, ಆ ಲೆಕ್ಕಾಚಾರದಲ್ಲಿ ಹೋದರೆ ಸಿಗುತ್ತೆ. ನಮಗೆ ಆ ಥರದ್ದೇನು ಸಿಕ್ಕಿಲ್ಲ ಸಬ್ಸಿಡಿನೂ. ಒಂದಷ್ಟು ಜನಕ್ಕೆ ಸಿಕ್ಕಿದೆ, ಇಲ್ಲ ಅಂತ ಹೇಳಿಲ್ಲ. NLM ಅಂತ ಒಂದು ಯೋಜನೆ ಬಂದಿದೆ. ಹಾಂ, NLM. ಆ ಯೋಜನೆಯಲ್ಲಿ 50-50 ಸಬ್ಸಿಡಿ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಅಲ್ಲಿ ಹೋಗಿ ನಾವು ಬ್ಯಾಂಕಲ್ಲಿ ವಿಚಾರಿಸಿದ್ರೆ ಎಷ್ಟೋ ಬ್ಯಾಂಕ್ಗಳು ಅದಕ್ಕೆ ಲೋನ್ ಕೊಡ್ತಾರೆ, ಒಂದಷ್ಟು ಬ್ಯಾಂಕ್ಗಳು ಲೋನ್ ಕೊಡಲ್ಲ. ಯಾಕೆಂದರೆ ಅವ್ರಿಗೆ ಸಬ್ಸಿಡಿ ಅಮೌಂಟ್ ಬರೋಲ್ಲ ಅನ್ನೋ ಡೌಟಲ್ಲಿ ಅವ್ರು ಲೋನ್ ಕೊಡ್ತಾಯಿಲ್ಲ. ಹಾಗಾಗಿ ನಾವು ಇದನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡೋಣ, ದೊಡ್ಡದಾಗಿ ಮಾಡೋಣ, ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡೋಣ, ಕುರಿ ಸಾಕೋಣ ಅಂತ ನಾವು ಪ್ಲ್ಯಾನ್ ಮಾಡಿದ್ವಿ. ಆ ಲೋನ್ ಸಿಗಲಿಲ್ಲ ನಮಗೆ. ಹಾಗಾಗಿ ನಾವು ಅದು ಕೈ ಬಿಟ್ಬಿಟ್ಟು ಈಗೇನು ನಾವು ಮೊದಲಿಂದ ಮಾಡ್ತಾಯಿದ್ವಿ ಅದನ್ನೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ದಿನನಿತ್ಯ ಈಗ ಮೇವು ಹಾಕೋದು ಬಿಟ್ಟು ಬೇರೆ ಕೆಲಸ ಇರುತ್ತೆ ಇದರಲ್ಲಿ?
ಇಲ್ಲ ಇಲ್ಲ, ಈಗ ಮೇವು ಹಾಕೋದು ಬಿಟ್ಟರೆ ಪಿಚ್ಕೆ ಮುಂಚೆ ಎಲ್ಲ ಏನಾಗುತ್ತೆ ಅಂದರೆ ನೆಲದಲ್ಲಿ ಸಾಕ್ತಾ ಇದ್ವಿ, ಪಿಚ್ಕೆ ಗುಡಿಸ್ಬೇಕಾಗಿತ್ತು, ತುಂಬ ಹೆಚ್ಚು ಟೈಮ್ ಹಿಡಿಯೋದು.
ಹೌದು
ಈಗ ಹಂಗೇನಿಲ್ಲ, ಇದು ಗ್ಯಾಪ್ ಮಧ್ಯೆ ನೋಡಿ, ಮಧ್ಯೆ ಮಧ್ಯೆ ಗ್ಯಾಪ್ ಇದೆಯಲ್ಲ, ಆ ಗ್ಯಾಪಲ್ಲಿ ಪಿಚ್ಕೆಗಳು ಬಿದ್ದೋಗುತ್ತೆ.
ಹೌದೌದು, ಕೆಳಗಡೆ.
ಹಾಂ, ಕುರಿ ಕೂಡ ಗಲೀಜಾಗಲ್ಲ, ನೀಟಾಗಿರುತ್ತೆ. ನೋಡಿ ಹೆಂಗೆ ಎಷ್ಟು ನೀಟಾಗಿದೆ. ಆ ಪಿಚ್ಕೆ ಏನು ಮಾಡ್ತೀವಿ, ಅದನ್ನು ವೇಸ್ಟ್ ಮಾಡಲ್ಲ ನಾವು, ಹೊರಗಡೆ ಮಾರ್ಕೋಬೋದು ಕೂಡ. ನಾವು ಅದು ಮಾರ್ಕೊಳಕ್ಕೆ ಹೋಗಲ್ಲ. ಏನು ಮಾಡ್ತೀವಿ, ನಮ್ಮ ರೇಷ್ಮೆ ಇದೆಯಲ್ಲ, ಸೊ ಇದನ್ನು ಒಂದಷ್ಟು ತಗೊಂಡೋಗಿ ಒಂದು ಹತ್ರ ಡಂಪ್ ಹಾಕ್ತೀವಿ.
ಹೌದು
ಅದನ್ನೆಲ್ಲ ಒಂದಷ್ಟು ಜಾಸ್ತಿ ಆದಾಗ ಅದ್ರ ಜೊತೆಗೆ ಒಂದಷ್ಟು ಮಣ್ಣು ಮತ್ತು ನಮ್ಮ ಕೊಟ್ಟಿಗೆ ಗೊಬ್ಬರ ಮತ್ತು ಇದು, ಯಾಕಂದ್ರೆ ಇದನ್ನು ಡೈರೆಕ್ಟಾಗಿ ಹಾಕ್ತಿದ್ವಿ. ಈಗ ಏನಾಗುತ್ತೆ ಅಂದರೆ ಇದನ್ನು ಡೈರೆಕ್ಟಾಗಿ ಹಾಕಿದ್ರೆ ಸ್ವಲ್ಪ ಹೀಟ್ ಜಾಸ್ತಿ, ಇದು ರೇಷ್ಮೆಗೆ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸ ಆಗುತ್ತೆ ಅಂತ ಹೇಳ್ತಾರೆ.
ಹೌದೌದು ಹೌದು,
ನಾವು ಅದು ಇನ್ನೂ ಇನ್ ಡೀಟೇಲಾಗಿ ಹೋಗಿಲ್ಲ. ಸೊ ಹಾಗಾಗಿ ಇದ್ರ ಜೊತೆಗೆ ಒಂದಷ್ಟು ಮಣ್ಣು ಮತ್ತು ಸಗಣಿ, ಒಂದಷ್ಟು ವೇಸ್ಟ್ ಎಲ್ಲ ಮಿಕ್ಸ್ ಮಾಡಿ ಒಂದಷ್ಟು ದಿನ ಕೊಳೆಯಕ್ಕೆ ಬಿಟ್ಟು ಅದನ್ನು ಹೊಲಕ್ಕೆ ಹಾಕ್ತೀವಿ, ರೇಷ್ಮೆಗೆ ಹಾಕ್ತೀವಿ. ಸೊ ಅದರಿಂದಲೂ ನಮಗೆ ರೇಷ್ಮೆಯಲ್ಲಿ ಇಳುವರಿ ಚೆನ್ನಾಗಿ ಬರುತ್ತೆ ಅದನ್ನ ಹಾಕೋದ್ರಿಂದ. ಇದನ್ನು ಕೂಡ ನಾವು ವೇಸ್ಟ್ ಮಾಡ್ತಾ ಇಲ್ಲ ಅದನ್ನು.
ವೇಸ್ಟ್ ಮಾಡ್ತಾ ಇಲ್ಲ, ಎಲ್ಲ ಹೊಲಕ್ಕೆ ಯೂಸ್ ಮಾಡ್ತಾರೆ.
ಇದು ಹೊರಗಡೆ ಕೊಟ್ಟರೆ ತೊಗೊಂಡು ಹೋಗ್ತಾರೆ, ನಾವು ಯಾಕೆ ಕೊಡಲಿ? ನಮಗೆ ಬೇಕಾದಷ್ಟು ಹಾಕೋಷ್ಟು ಜಮೀನಿದೆ, ನಮ್ಗಿನ್ನೂ ಸಾಲ್ತಾ ಇಲ್ಲ ಆ್ಯಕ್ಚುಲಿ ಅದು. ಹಾಂ, ಈಗ ಒಂದಷ್ಟು ಅಡಿಕೆ ಗಿಡ ಬೇರೆ ಹಾಕಿದ್ದೀವಿ, ಅದಕ್ಕೂ ಇನ್ನೂ ಸಾಲ್ತಾ ಇಲ್ಲ ನಮಗೆ ಗೊಬ್ಬರ. ಇನ್ನೂ ಬೇರೆಯವ್ರು ಕೊಟ್ಟರೆ ತಗೋತೀವಿ ಇನ್ನೂ.
ಆಮೇಲೆ ನಿಮ್ಗೆ ಇಷ್ಟೆಲ್ಲ ಹೊಲ ಮತ್ತು ಇಷ್ಟೆಲ್ಲ ನೀವು ಬೆಳೆ ಬೆಳೆಯೋದ್ರಿಂದ ನಿಮ್ಗೆ ಮೇವಿಗಂತ ತೊಂದರೆ ಆಗ್ತಾನೆ ಇಲ್ಲ.
ಹಾಂ, ಇಲ್ಲ ಇಲ್ಲ, ಮೇವಿಗೆ ತೊಂದರೆ ಇಲ್ಲ. ಯಾಕಂದರೆ ನಮ್ಗೆ ಮಿಕ್ಕುತ್ತೆ, ಸೊಪ್ಪು ಮಿಕ್ಕುತ್ತೆ, ಒಂದಷ್ಟು ಜಮೀನು ನಮ್ಗೆ ಜಾಸ್ತಿ ಇದೆ. ಸೊ ಹಂಗಾಗಿ ಬೆಳ್ಕತ್ತೀವಿ ಎಕ್ಸ್ಟ್ರಾನ ನಾವು. ಇದು ಅದರಲ್ಲೂ ಮಿಕ್ಕುತ್ತೆ. ಇನ್ನು ಸೊಪ್ಪು ಜಾಸ್ತಿ ಇದೆ ನಮ್ಮ ಹತ್ರ, ಬೇರೆಯವ್ರಿಗೆ ಅನ್ನೋದಷ್ಟು ಅವಾಗವಾಗ ಕೊಟ್ಬಿಡ್ತೀವಿ, ತಗೊಂಡೋಗ್ರಿ. ಯಾರಾದರೂ ಕುರಿಗಳು ಈ ಗೊಲ್ಲ ಸಮುದಾಯ ಬರ್ತಾರಲ್ಲ, ಗೊಲ್ಲ ಸಮುದಾಯದವರು, ಅವ್ರಿಗೆ ಒಂದಷ್ಟು ಬೇಸಿಗೆ ಕಾಲದಲ್ಲಿ ಮೇವಿರಲ್ಲ, ಅವಾಗ ಪರದಾಡ್ತಾ ಇರ್ತಾರೆ. ಅವಾಗ ನಮ್ಮ ಹತ್ರ ಬಂದು ಕೇಳ್ತಾರೆ, ಒಂದಷ್ಟು ಏನಾದ್ರು ಇದ್ರೆ ಕೊಡಿ ಅಂತ. ನಾವು ಈ ಥರ ರೇಷ್ಮೆ ಸೊಪ್ಪು ಆ ಥರದ್ದು ಹೆಚ್ಚಾಗಿದ್ದು ಕೊಟ್ಟು ಕಳಿಸ್ತೀವಿ.
ನಮ್ಗೆ ಅದು ಮೇವಿನ ಸಮಸ್ಯೆನೂ ಇಲ್ಲ, ಲೇಬರ್ ಸಮಸ್ಯೆನೂ ಬರಲ್ಲ. ಈ ಏನು ಬೆಳಿಗ್ಗೆ ಎದ್ದರೆ ನಮ್ಮ ಅಪ್ಪ ಅಮ್ಮ ಬರ್ತಾರೆ, ಮೇವು ಹಾಕ್ಬಿಡ್ತಾರೆ, ಹೊಡ್ತಾರೆ. ಮಧ್ಯಾಹ್ನ ಬರ್ತಾರೆ, ಮೇವು ಹಾಕ್ತಾರೆ, ಹೋಗ್ತಾರೆ. ಒಟ್ಟು ಆರಾಮಾಗಿ ನೋಡ್ಕೊಬೋದು ಇದನ್ನು, ತುಂಬ ಕಷ್ಟ ಏನು ಪಡಬೇಕಾಗಿಲ್ಲ. ನೋಡಿ, ಇದು ಜೋಳ. ಇದು ಹಾಕೋ ಉದ್ದೇಶ ಏನಪ್ಪ ಅಂದರೆ, ಒಂದು ಸೇರಿ ಇದೆ ಹಾಕ್ಬಿಡ್ಲಿ. ಕುರಿಗಳು ಈ ಬರೇ ಸೊಪ್ಪು ಸೆದೆ ತಿನ್ಕೊಂಡೇನೆ ಬಂದರೆ ಚೆನ್ನಾಗಿರಲ್ಲ. ಇದು ಒಳ್ಳೆ ಪ್ರೋಟೀನ್ ಆ್ಯಕ್ಚುಲಿ ಜೋಳ. ಈ ಪ್ರೋಟೀನ್ ಹಾಕಿದ್ರೆ ಕುರಿಗಳೇನಾಗುತ್ತೆ, ಒಂದಷ್ಟು ಗಟ್ಟಿ ಬರುತ್ತೆ. ಮಾಂಸ ಕಟ್ ಮಾಡಿ ತಿಂತಾರಲ್ಲ, ಆಗ ಒಂದಷ್ಟು ಒಂದು ಟೇಸ್ಟಿಯೇ ಬೇರೆ ಅದ್ರದ್ದು. ಅದಕ್ಕೋಸ್ಕರ ನಾವೇನು ಮಾಡ್ತಾ ಇದೀವಿ, ಜೋಳ ಒಂದಷ್ಟಷ್ಟು ತುಂಬ ಹಾಕ್ಬಿಡ್ಬೋದು, ಅದು ಫ್ಯಾಟಾಗಿ ಕನ್ವರ್ಟ್ ಆಗಿಬಿಡುತ್ತೆ. ಹಾಂ, ಫ್ಯಾಟಾಗಿ ಕನ್ವರ್ಟ್ ಆಗುತ್ತೆ. ಆದ್ದರಿಂದ ನಾವು ತುಂಬ ಹಾಕಕ್ಕೆ ಹೋಗಲ್ಲ, ಎಷ್ಟು ಲಿಮಿಟು ಒಂದಿನಕ್ಕೆ.
ಎಷ್ಟು ಬೇಕೋ ಅಷ್ಟೇ
ತುಂಬ ಫ್ಯಾಟಿ ಆಗಿಬಿಟ್ರೆ ತೂಕ ಕುರಿ ತೂಕ ಬರುತ್ತೆ, ಬಂದ್ರೂ ಅದು ಹೊರಗಡೆ ತಗೊಂಡೋಗಿ ಹಾಂ ತಿನ್ನಕ್ಕೆ ಹೆಲ್ತಿ ಆಗಿರಲ್ಲ.
ತಿನ್ನಕ್ಕೆ ಹೆಲ್ತಿ ಆಗಿರಲ್ಲ.
ಹೌದು ನೋಡಿ, ಇದು ಮರಿ ಮೊನ್ನೆ ರೀಸೆಂಟಾಗಿ ತಂದಿರೋದು. ನಾನು ರೇಷ್ಮೆ ನೋಡ್ಕೊತೀನಿ, ನಮ್ಮ ಅಪ್ಪ ಅಮ್ಮ ಇದು ನೋಡ್ಕೋತಾರೆ. ಹಾಂ ಹಂಗೆ. ಹಾಂ, ಅಲ್ಲಿ ಫ್ರೀ ಆಗಿದ್ದಾಗ ಇಲ್ಲಿ ಬಂದು ಕೆಲಸ ಮಾಡ್ತೀನಿ ನಾನು. ಇಲ್ಲಿ ನಮಗೆ ದೊಡ್ಡ ಮರ ಇದೆ ಶಿರಾ ಹತ್ರ, ಅಲ್ಲಿ ನಾರಿ ಸುವರ್ಣ ಸಿಗುತ್ತೆ, ಅಲ್ಲಿಂದ ತೊಗೊಂಬಂದಿದ್ವಿ ನಾವು ಒಂದಷ್ಟು ಒಂದು 30 ಕುರಿಗಳಷ್ಟು ತಗೊಂಬಂದಿದ್ವಿ. ಇನ್ನು ಮಿಕ್ಕಿದ್ದೆಲ್ಲ ನಮ್ಮ ಹತ್ರನೇ ನಾವು ಬೆಳೆಸಿದ್ದು. ಒಂದಷ್ಟು ನಾವೇನು ಮಾಡ್ತೀವಿ, ಹೆಣ್ಣು ಕುರಿಗಳು ತರ್ತೀವಿ. ಜಾಸ್ತಿ ಕುರಿಗಳು ಬೈ ಮಾಡೋಕೆ ಹೋಗಲ್ಲ ನಾವು, ನಮ್ಗೆ ಜಾಸ್ತಿ ಕಷ್ಟ ಆಗುತ್ತೆ. ಹಂಗೇನು ಮಾಡ್ತೀವಿ, ಒಂದು 4-5 ಹೆಣ್ಣು ಕುರಿಗಳು ತಂದು ಜೊತೆಗೆ ಒಂದೆರಡು ಪಟ್ಲಿ ಇಟ್ಕೊಂಡಿರ್ತೀವಿ. ಅದರಿಂದ ಮರಿ ಹಾಕೋ ಮರಿ ಹಾಕೋ ಹಿಂಗೆ ಹಿಂಗೆ ಬೆಳೀತಾ ಹೋಗಿರೋದು ಇಷ್ಟು ಕುರಿಗಳು, ಸುಮಾರು ಕುರಿಗಳು ನಮ್ಮವು. ನಾರಿ ಸುವರ್ಣ ಮಾತ್ರ ನಾವು ಬೈ ಮಾಡಿರೋದು ಸ್ವಲ್ಪ. ಸರ್, ನಾರಿ ಸುವರ್ಣ ಮತ್ತು ನಾಟಿ ಕುರಿಗೆ ಡಿಫ್ರೆನ್ಸ್ ಏನಪ್ಪ ಅಂದರೆ, ಈ ನಾರಿ ಸುವರ್ಣ ಬಂದು ವರ್ಷಕ್ಕೆ 2 ಸೂಲು ಈತತೆ, ಒಂದು ಸೂಲ್ಗೆ 2 ಮರಿ ಹಾಕುತ್ತೆ. ಇಲ್ಲಿ ನೋಡಿ, ಬನ್ನಿ ಎಕ್ಸಾಂಪಲ್ ಇಲ್ಲಿದೆ. ಇದು ಒಂದು, ಇದು ಫಸ್ಟ್ ಸೂಲ್, ಇದು ಸೆಕೆಂಡ್ ಸೂಲ್ಗೆ ಮತ್ತೆ 2 ಆಗುತ್ತೆ.
ಹಾಂ,
ಅಂದರೆ ಒಂದು ವರ್ಷಕ್ಕೆ ನಮಗೆ 4 ಮರಿ ಸಿಗುತ್ತೆ.
ಒಂದು ಕುರಿಯಿಂದ.
ಹೌದು.
ಹಾಂ
ಅದೇ ನಾಟಿ ಕುರಿ ಆದರೆ ನಮಗೆ ವರ್ಷಕ್ಕೆ ಒಂದೇ ಸೂಲ್ ಸಿಗೋದು.
ಹಾಂ ಹಾಂ ಹಾಂ.
ಹಂಗಂದ್ರೆ ನಮ್ಗೆ ಹೆಚ್ಚು ಮರಿ ಸಿಗೋದು ಅಂದರೆ ನಾರಿ ಸುವರ್ಣ. ಇದೇ ಉದ್ದೇಶಕ್ಕೆ ನಾವು ಒಂದಷ್ಟು ನಾರಿ ಸುವರ್ಣ ಇರಲಿ ಅಂತ ತಗೊಂಡಿಕೊಂಡಿರೋದು.
ಸೊ ಮೇವೆಲ್ಲ ಚಾಪ್ ಕಟ್ರಲ್ಲಿ ಕಟ್ ಮಾಡ್ತೀರಾ?
ಹೌದು. ನೋಡಿ, ಚಿಕ್ಕ ಚಿಕ್ಕ ಎಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ಟಾಗ್ತಾ ಇದೆ ಅಂದರೆ ಮೇವು ಕುರಿ ತಿನ್ನೋಕ್ಕೆ ಈಸಿ ಆಗುತ್ತೆ. ತುಂಬ ಉದ್ದುದ್ದ ಇದ್ರೆ ತುಂಬ ತಿನ್ನೋಕ್ಕೂ ಕಷ್ಟ, ಪ್ಲಸ್ ವೇಸ್ಟೇಜ್ ಜಾಸ್ತಿ ಮಾಡುತ್ತೆ ಅದು.
ಹೌದು.
ಹಂಗಾಗಿ ತುಂಬ ಚಿಕ್ಕ ಚಿಕ್ಕದಾಗಿ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು, ಎಷ್ಟು ಸೈಜ್ ಬೇಕು ಆ ಥರದ್ದೆಲ್ಲ. ಅದು ಬನ್ನಿ, ನಿಮ್ಗೆ ಒಂದೊಂದು ತೋರಿಸ್ಬೇಕು. ಇಲ್ಲಿ ನೋಡಿ, ಪಿಚ್ಗೆ ನೋಡಿ, ಇಲ್ಲಿ ಹೋಲ್ಸ್ ಮಾಡಿದೀವಲ್ಲ, ಈ ಹೋಲ್ಸ್ ಕೆಳಗಡೆ ಬಿದ್ದೋಗುತ್ತೆ. ಇದ್ರ ಜೊತೆಗೆ ಒಂದಷ್ಟು ವೇಸ್ಟೇಜ್ ಇರುತ್ತೆ, ಎರಡು ಮಿಕ್ಸಪ್ ಆಗುತ್ತೆ. ಎರಡು ಮಿಕ್ಸಪ್ ತಗೊಂಡೋಗಿ ಒಂದು ಡಂಪ್ ಮಾಡ್ತೀವಿ ಒಂದು ಹತ್ರನ. ಇಲ್ಲೊಂದಷ್ಟು ಕೋಳಿಗಳು ಬಿಟ್ಟಿದ್ವಿ, ಸದ್ಯಕ್ಕೆ ಕೋಳಿಗಳಿಲ್ಲ ಈಗ.
ಸೊ ಕುರಿ ಗೊಬ್ಬರ ಎಲ್ಲ ಇದ್ರೆ ಇದ್ರಾಗೆ.
ಹೌದು, ಇದ್ರಲ್ಲಿ ಕುರಿ ಗೊಬ್ಬರ ಇದೆ ನೋಡಿ, ಇದ್ರ ಮಧ್ಯೆ ಇದೆ. ಇದು ಎಲ್ಲ ಮಿಕ್ಸಪ್ ಆಗಿದೆ. ನೀವು ಜಾಸ್ತಿ ಕಡ್ಡಿನೂ ಇದೆ, ಕುರಿ ಪಿಚ್ಗೆನೂ ಇದೆ, ವೇಸ್ಟೇಜ್ ಎಲ್ಲ ಸೇರಿ.
ಹಾಂ ಹಾಂ ಹಾಂ, ಹೌದು. ಇದು ಏನೋ ಗಂಜು ಹಾಕೋದ್ರಿಂದ ಎಲ್ಲ ನೀಟಾಗಿ ಕೊಳ್ತ್ಕೊಂಡು
ಹೌದು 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 ಹೌದು, ಗಂಜು. ಹೌದು, ಜೊತೆ ಗಂಜು ಬೇರೆ ಬೀಳುತ್ತಲ್ಲ, ಸೊ ಇನ್ನೂ ಚೆನ್ನಾಗೇ ಅದು ಮಿಕ್ಸಪ್ ಆಗುತ್ತೆ. ಹೌದು, ಈಗ ಕುರಿಗೆ ಹಾಕಿ ಇನ್ನೂ ಒಂದಷ್ಟು ವೇಸ್ಟೇಜ್ ಬರುತ್ತೆ ಅದರಲ್ಲಿ, ಅದು ತಿನ್ನಲ್ಲ ಆ ಕುರಿ. ಆ ವೇಸ್ಟೇಜ್ ತಂದು ಇದಕ್ಕೆ ಹಾಕ್ತೀವಿ ನಾವು. ಹಾಗೇನಾಗುತ್ತೆ, ಹಸುನು ತಿನ್ನುತ್ತೆ, ಅದರಿಂದ ಸಗಣಿನೂ ಕೂಡ ನಮಗೆ ಬರುತ್ತೆ. ಹೌದು, ನಾಟಿನೇ ಇವೆಲ್ಲ ನನ್ನ ಹತ್ರ ಇರೋದು. ನಾವು ಯಾವ್ದು ಎಕ್ಸ್ಟ್ರಾ ಸೀಮೆ ಹಸು ಅದೆಲ್ಲ ಸಾಕಕ್ಕೆ ಹೋಗಿಲ್ಲ. ನಮ್ಮ ಹತ್ರ ನಾಟಿ ಸಿಗೋದು, ಇದು ನಮ್ಮ ನೆಂಟರು ಕೊಟ್ಟಿರೋದು, ಸಾಕೊಂಡಿದ್ವಿ.
ನೆಕ್ಸ್ಟ್ ವಿಡಿಯೋದಲ್ಲಿ ನೀವೇನೋ ರೇಷ್ಮೆ ಬಗ್ಗೆ ತುಂಬ ಇನ್ಫಾರ್ಮೇಷನ್ ಇದೆ ಅಂತ ಹೇಳಿದ್ರಿ ನಿಮ್ಮ ಹತ್ರ.
ಹಾಂ, ಓಕೆ ಓಕೆ, ಬನ್ನಿ ಬನ್ನಿ, ನಿಮಗೆ ಇನ್ ಡೀಟೇಲಾಗಿ ರೇಷ್ಮೆ ಬಗ್ಗೆ ಕೊಡ್ತೀನಿ. ರೇಷ್ಮೆ ಮಾಡ್ಲಿಕ್ಕೆ ಕಾರಣ ಏನಂದರೆ ನಮಗೆ ತಿಂಗಳ ಇನ್ಕಮ್ ಬರುತ್ತೆ. ಒಂದು ತಿಂಗಳ ನೀವು ಒಬ್ಬ ಇಂಜಿನಿಯರ್ ಅಂದರೆ ತಿಂಗಳ ಸ್ಯಾಲ್ರಿ ತೊಗೋತಾನೆ ಅವನು. ಸೊ ಅದೇ ಥರ ನಮಗೂ ಕೂಡ ಇಲ್ಲಿ 40 ಡೇಸ್ಗೆ ನಮ್ಗೆ ಇನ್ಕಮ್ ಇದೆ. ಸೊ ಆ ಉದ್ದೇಶಕ್ಕೋಸ್ಕರ ನಾವು ರೇಷ್ಮೆ ಮೇಯಿಸ್ತಾ ಇದ್ವಿ. ಬಟ್ ನಮ್ಗೆ ಆ ಕೆಲಸ ಚಿಕ್ಕ ವಯಸ್ಸಿಂದಲೂ ಗೊತ್ತು, ನಮ್ಮ ತಾತನ ಕಾಲದಿಂದಲೂ ಅದನ್ನು ಮಾಡ್ತಾ ಬಂದಿದ್ವಿ. ಆ ಉದ್ದೇಶಕ್ಕೋಸ್ಕರ ನಮಗೆ ಗೊತ್ತಿರೋ ಕೆಲಸ ಮಾಡಿದ್ರೆ ನಾವು ಅರಿವಿರುತ್ತೆ, ಚೆನ್ನಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸುಮ್ಮನೆ ಏನೇನೋ ಕೆಲಸ ಮಾಡಲಿಕ್ಕಾಗಲ್ಲ. ಇದು ನಮ್ಮ ತಾತ ಕೂಡ ಸಾಕಿದ್ರು ಕುರಿಗಳು. ಸೊ ಅವಾಗಿಂದ ನಮ್ಮ ಅಪ್ಪವರಿಂದ ಹಿಂಗೆ ಬೆಳ್ಕೊಂಡು ಹೋಗ್ತಾ ಇದೆ. ಯಾಕಂದರೆ ಅದ್ರ ಬಗ್ಗೆ ನಮ್ಗೆ ಅರಿವಿದೆ. ಆ ಕಾಯಿಲೆ ಬಿದ್ದರೆ ಹೆಂಗೆ, ಅದಕ್ಕೆ ಮೆಡಿಸಿನ್ ಹೆಂಗೆ ಕೊಡಬೇಕು, ಹೇಗೆ ಮಾಡಬೇಕು, ಅದೆಲ್ಲ ಗೊತ್ತಿದೆ. ಸೊ ಹಂಗಾಗಿ ನಾವು ಕುರಿಗಳು ಜೊತೆಗೆ ಒಂದಷ್ಟು ರೇಷ್ಮೆ. Thank you sir.